Hello everyone, welcome back to my channel. After a long time ನಾನು ವಿಡಿಯೋ ಹಾಕ್ತಿದ್ದೀನಿ. ನಮ್ಮ ವೈಭವಿದು ಬರ್ಡೇದು, ಮೀನ್ಸ್ ಅಕ್ಕನ ಮಗಳದ್ದು ಬರ್ಡೇದು ವಿಡಿಯೋ ಲಾಸ್ಟ್ ಹಾಕಿದ್ದು ಅನ್ಸುತ್ತೆ. ನಾನು ಮತ್ತೆ ವೀಡಿಯೋಸ್ ಹಾಕಿಲ್ಲ. ತುಂಬ ಜನ ಕೇಳ್ತಾ ಇದ್ರಿ, ಪ್ರೆಗ್ನೆನ್ಸಿ ರಿಲೇಟೆಡ್ಗೆ ನಂಗೆ ತುಂಬ ಕ್ವಶನ್ಸ್ ಬರ್ತಾಯಿತ್ತು, ಕ್ವೆರೀಸ್ ಬರ್ತಾಯಿತ್ತು, ಯಾಕೆ ವ್ಲಾಗ್ ಮಾಡ್ತಾ ಇಲ್ಲ ಅಂತ ಕೇಳ್ತಾ ಇದ್ರಿ. ಸೊ ಅದೇ ಇದೇ ವಿಷಯಕ್ಕೋಸ್ಕರ ಕೆಲವೊಂದು ಸಮ ಪರ್ಸ್ನಲ್ ರೀಸನ್ಸಿಂದ ನಾನು ಮಾಡೋಕ್ಕಾಗಿರಲಿಲ್ಲ. ವೆಕೇಷನ್ನಲ್ಲಿ ವೆಕೇಷನ್ ಅಂತ ಜಾಸ್ತಿ ಇರಲಿಲ್ಲ, ಫಂಕ್ಷನ್ಸ್ ಇದ್ದಿತ್ತು ಮತ್ತು ಕೆಲವೊಂದು ಪರ್ಸ್ನಲ್ ವಿಷಯಗಳಿದ್ದರಿಂದ ನಾನು ಜಾಸ್ತಿ ವೀಡಿಯೋ ಕಡೆ ಎಲ್ಲ ಗಮನ ಕೊಡಲಿಲ್ಲ. ನನ್ನ ಟೆಕ್ ಚಾನಲ್ ಇದೆ, ಅದರಲ್ಲೂ ಕೂಡ ನಾನು ಯಾವುದೇ ರೀತಿ ವೀಡಿಯೋಸ್ ಮಾಡಿರಲಿಲ್ಲ. ಸೊ ಅಷ್ಟು ಬ್ಯುಸಿ ಆಗಿಬಿಟ್ಟಿದ್ದೆ ನಾನು. ಸೊ ಇವತ್ತು ಒಂದು ತುಂಬ ಇಂಪಾರ್ಟೆಂಟ್ ವಿಷಯ ತುಂಬ ದಿವಸದಿಂದ ಅನ್ನಿಸ್ತಾ ಇತ್ತು. ಯಾಕಂದರೆ ನಾನು ಮಾಡಿ ಕೆಲವೊಂದು ಒಳ್ಳೇದಾಗಿರೋದ್ರಿಂದ ಬೇರೆಯವ್ರಿಗೆ ಹೇಳೋದ್ರಿಂದ ಬೇರೆಯವ್ರಿಗೂ ಒಳ್ಳೇದಾಗಲಿ ಅನ್ನೋ ಇಂಟೆನ್ಷನಿಂದ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನನಗೆ ಈ ವಿಡಿಯೋಗಳಿಗೆ ಜಾಸ್ತಿ ನನ್ನ ನನ್ನ ಚಾನಲಲ್ಲಿ ನನಗೆ ಗೊತ್ತಿರೋ ಹಾಗೆ ಪ್ರೆಗ್ನೆನ್ಸಿ ರಿಲೇಟೆಡ್ ಬಿಟ್ಟರೆ ಬೇರೆ ಯಾವುದಕ್ಕೂ ಅಷ್ಟು ವ್ಯೂಸ್ ಇಲ್ಲ. ಬಟ್ ಆದರೂ ನಾನು ಮಾಡೋ ಇಂಟೆನ್ಷನ್ ಅಂದರೆ ಎಷ್ಟು ಜನ ನೋಡ್ತಾರೋ ಅಷ್ಟು ಜನಕ್ಕೆ ಒಳ್ಳೇದಾಗಲಿ ಅನ್ನೋದು ಒಂದೇ ನನ್ನ ಇಂಟೆನ್ಷನ್. ಸೊ ನಾವು ಮಾ ಪಡ್ಕೊಂಡಿರೋ ಏನಾದರೂ ಒಳ್ಳೇದು ಅದು ಬೇರೆಯವ್ರಿಗೂ ಆಗುತ್ತೆ ಅಂದರೆ ಹೇಳೋದ್ರಲ್ಲಿ ತಪ್ಪಿಲ್ಲ. ಸೊ ನೀವು ಕೂಡ ಈ ವಿಡಿಯೋ ನೋಡ್ತಾ ಇದ್ದರೆ ನಿಮಗೆ ಗೊತ್ತಿರೋರಿಗೆ ಯಾರಿಗಾರು ಈ ಪ್ರಾಬ್ಲಮ್ಸಲ್ಲಿ ಇದ್ದಾರೆ ಅಂದಾಗ ಈ ವಿಡಿಯೋ ಈ ಥರ ವೀಡಿಯೋಗಳನ್ನ ಶೇರ್ ಮಾಡಿ. ಸೊ ಅವರಿಗೂ ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ. ಅವ್ರಿಗೆ ಶೇರ್ ಮಾಡೋದ್ರಿಂದ ನಿಮಗೂ ಕೂಡ ಒಳ್ಳೇದಾಗುತ್ತೆ. ಸೊ ಶೇರ್ ಮಾಡಿ. ಯಾರಾದ್ರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದೆ ಈ ಥರ ವಿಷಯದಲ್ಲಿ ಸ್ವಲ್ಪ ನಾನು ಹೆಚ್ಚಿನ ಗಮನ ಕೊಡ್ತೀನಿ. ಸೊ ಪ್ರೆಗ್ನೆನ್ಸಿ ರಿಲೇಟೆಡ್ ನಾನು ಕೆಲವೊಂದು ನನಗೆ ಎಷ್ಟು ನಾಲೆಡ್ಜ್ ಇದೆ ನಾನು ಹೇಳ್ತೀನಿ, ಬಿಟ್ಟರೆ ಕೆಲವೊಂದು ಈ ರೀತಿ ಪೂಜೆಗಳು ನಾನು ಮಾಡಿರುವಂಥ ಕೆಲವೊಂದು ಪೂಜೆಗಳಿಂದ ನನಗಾಗಿರೋ ಚೇಂಜಸ್ ಆಗಿರ್ಬೋದು, ನನಗಾಗಿ ಒಳ್ಳೆ ರೀತಿಯಲ್ಲಿ ಬದಲಾವಣೆಗಳಾಗಿರ್ಬೋದು ನನ್ನ ಜೀವನದಲ್ಲಿ. ಸೊ ಅದನ್ನೆಲ್ಲದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಸೊ ಮಿಸ್ ಮಾಡದೆ ವಿಡಿಯೋನ ಸ್ಕಿಪ್ ಮಾಡದೆ ಕಂಟಿನ್ಯೂಸ್ ಆಗಿ ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಸೊ ಇವತ್ತು ಮಂಗಳವಾರ ಆಗಿರೋದ್ರಿಂದ ನಾನು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡೆ. ನಮ್ಮ ಚಿತ್ರದುರ್ಗದಲ್ಲಿ ನಮ್ಮನೆ ಹತ್ರ ಒಂದು ದೇವಸ್ಥಾನ ಇದೆ, ತುಂಬ ಮಿರಾಕಲ್ ನಡೆದಿದೆ ಅಂತಲೇ ಹೇಳ್ಬೋದು ಆ ದೇವಸ್ಥಾನದಲ್ಲಿ. ಆ್ಯಕ್ಚುಲಿ ನನ್ನ ಹೆಲ್ತ್ ಇಶ್ಯೂ ಅಲ್ಲಿ ಹೋದ್ಮೇಲೆ ಸಾಲ್ವ್ ಆಯಿತು. ನನಗೆ ಗೊತ್ತಿರೋರ್ಗೆ ಏನೇನು ತುಂಬ ವಿಷಯಗಳಿದ್ದಾವೆ, ನಾನು ಅದನ್ನು ಒಂದು ದಿವಸ ಶೇರ್ ಮಾಡ್ತೀನಿ. ಯಾಕಂದ್ರೆ ಆ ದೇವಸ್ಥಾನದ ಬಗ್ಗೆನೇ ಒಂದು ದಿವಸ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಚಿತ್ರದುರ್ಗದ ಹತ್ರ ಯಾರ್ಯಾರಿದ್ದೀರಾ ಅವರು ಆರಾಮಾಗಿ ಅಲ್ಲಿ ಹೋಗಿ ಬರ್ಬೋದು. ಸೊ ಯಾವಾಗಾದ್ರೂ ನಾನು ಪರ್ಸ್ನಲಾಗಿ ಅದೇ ವಿಷಯಕ್ಕೆ ಒಂದು ದಿವಸ ವೀಡಿಯೋ ಮಾಡ್ತೀನಿ. ಬಟ್ ಇವತ್ತಿನ ವಿಷಯ ವಿಷಯ ಬಂದುಬಿಟ್ಟು ಆಂಜನೇಯ ಸ್ವಾಮಿಗೆ ರಿಲೇಟೆಡ್ ಆಗಿರೋದ್ರಿಂದ ನಾನು ಸ್ವಲ್ಪ ಹೇಳಿದೆ ಅಷ್ಟೇ. ಸೊ ಆ ದೇವಸ್ಥಾನ ಕೂಡ ನಿಮಗೆ ತೋರಿಸ್ತೀನಿ. ಗೊತ್ತಿರೋರಾದರೆ ನನಗೆ ಕಮೆಂಟ್ ಮಾಡಿ ಈ ದೇವಸ್ಥಾನ ನೋಡಿದ್ದೀವಿ ಅನ್ನೋದಾದರೆ, ಇಲ್ಲ ಅಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಆದಷ್ಟು ಇನ್ನೊಂದು ಸ್ವಲ್ಪ ದಿವಸದಲ್ಲಿ ನಾನು ಆ ದೇವಸ್ಥಾನದ ಬಗ್ಗೆ ಒಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇರ್ತೀನಿ ವಾರ ವಾರ. ಆದರೆ ಸ್ವಲ್ಪ ದೂರನೇ ಆಗುತ್ತೆ, ನಾವಿರೋ ಏರಿಯಾಯಿಂದ ಸ್ವಲ್ಪ ದೂರನೇ ಆಗುತ್ತೆ. ಬಟ್ ಆದರೂ ಹೋಗ್ತಿರ್ತೀನಿ, ಯಾವಾಗ ಯಾವಾಗ ಟೈಮ್ ಆಗುತ್ತೆ ಅವಾಗೆಲ್ಲ ಹೋಗ್ತಾ ಇರ್ತೀನಿ. ಟೈಮ್ ಮಾಡ್ಕೊಂಡು ಹೋಗ್ತೀನಿ. ನಾವು ಟೈಮ್ ಆದಾಗ ಹೋಗೋದಲ್ಲ, ಟೈಮ್ ಮಾಡಿಕೊಂಡು ಹೋಗಬೇಕು ದೇವಸ್ಥಾನಗಳಿಗೆ. ಸೊ ಟೈಮ್ ಮಾಡ್ಕೊಂಡು ಹೋಗ್ತೀನಿ. ಯಾಕಂದರೆ ಕೆಲವೊಂದು ಅಲ್ಲಿ ಆಟೋಗಳು ಹೋದರೆ ಮತ್ತೆ ಅಲ್ಲೇ ನಿಲ್ಲಿಸ್ಕೊಂಡು ಮತ್ತೆ ಕರ್ಕೊಬರ್ಬೇಕು. ಯಾಕಂದರೆ ಆಟೋಗಳದ್ದು ವ್ಯವಸ್ಥೆ ಅಷ್ಟಿಲ್ಲ, ಸ್ವಲ್ಪ ಒಳಗಡೆ ಇರೋದ್ರಿಂದ, ಊರೊಳಗಡೆ ಇರೋದ್ರಿಂದ. ಹಾಗಾಗಿ ಇಲ್ಲ ಯಾರು ಗೊತ್ತಿರೋ ಗಾಡಿಗಳಲ್ಲಿ ಹಿಂಗೆ ಹೋಗಬೇಕು, ಜೊತೆಲಿ ಯಾರು ಜೊತೆ ಮಾಡ್ಕೊಂಡು ಹೋಗಬೇಕು ಗಾಡೀಲಿ. ಇಲ್ಲ ನಿಮ್ಮ ಓನ್ ವೆಹಿಕಲ್ ಇದೆ ಅಂದರೆ ನೀವು ಹೋಗಿ ಬರ್ಬೋದು. ಸೊ ಈ ಥರ ಮಾಡ್ಬೋದು ಹೊರತು ಅಲ್ಲಿಗೆ ಸಪ್ರೇಟಾಗಿ ಆಟೋ ಈ ಥರದ್ದೆಲ್ಲ ಹೋಗೋದಿಲ್ಲ. ಹೋದರೂ ಅಲ್ಲಿ ಆಟೋ ನಿಲ್ಲಿಸ್ಕೊಂಡು ಮತ್ತೆ ಜೊತೆಲಿ ಕರ್ಕೊಬರ್ಬೇಕಾಗುತ್ತೆ. ಆ ಥರ ಮಾಡಬೇಕು, ವೇಟಿಂಗ್ ಚಾರ್ಜಸ್ ಎಲ್ಲ ಕೊಟ್ಟು. ಸೊ ನಿಮ್ಮ ಓನ್ ವೆಹಿಕಲ್ ಇದ್ದರೆ ಸ್ವಲ್ಪ ಒಳ್ಳೆಯದು. ಸೊ ನಾನು ಹಾಗಾಗಿ ಗಾಡಿ ಯಾವಾಗಿರುತ್ತೆ ಆ ಥರ ನೋಡ್ಕೊಂಡು ಹೋಗ್ತೀನಿ. ಕೆಲವೊಂದು ಸರಿ ಮಾತ್ರ ಯಾರೂ ಈ ಗಾಡಿನೂ ಇಲ್ಲ, ಜೊತೆಲಿ ಬರೋದಕ್ಕೆ ಯಾರೂ ಇಲ್ಲ ಅನ್ನೋ ಟೈಮಲ್ಲಿ ಆಟೋ ಮಾಡ್ಕೊಂಡೋಗಿ ಅಲ್ಲಿ ನಿಲ್ಲಿಸ್ಬಿಟ್ಟು ಕರ್ಕೊಬರ ಜೊತೆಲೇ ವಾಪಸ್ ಬರಬೇಕು. ಆ ಥರ ನಾ ಮಾಡ್ಕೊಂಡು ಹೋಗಿ ಬರ್ತೀನಿ. ಸೊ ಈಗ ಸಮ್ಮರಲ್ಲೆಲ್ಲ ನಾನು ಜಾಸ್ತಿ ಹೋಗಿರಲಿಲ್ಲ, ಸಮ್ಮರಲ್ಲೇ ನಾನು ವೀಡಿಯೋ ಮಾಡಬೇಕಿತ್ತು, ಬಟ್ ಆಗಲಿಲ್ಲ. ಇವತ್ತು ಹೋಗಿದ್ದೆ. ಸೊ ದೇವಸ್ಥಾನಕ್ಕೆ ಇವತ್ತು ನಾನು ವೀಳ್ಯದೆಲೆ ಹಾರ ಮಾಡ್ಕೊಂಡು ಹೋಗಿದ್ದೆ. ಸೊ ಆಂಜನೇಯನಿಗೆ ವೀಳ್ಯದೆಲೆ ಹಾರ ಮಾಡೋದ್ರಿಂದ ಏನು ಯೂಸ್ ಆಗುತ್ತೆ ಅಂತ ನಿಮಗೆ ಇವತ್ತು ಒಂದಿಷ್ಟು ವಿಷಯಗಳದ್ರ ಬಗ್ಗೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿಲ್ಲಿ ವಿಡಿಯೋ ಮಾಡಿದ್ದೀನಿ, ಹೇಗೆ ಹಾರ ಮಾಡಿದ್ದೀನಿ ಅದನ್ನು ಕೂಡ ಹೇಳಿದ್ದೀನಿ, ಹೇಳಿ ತೋರಿಸ್ತಾ ಹೋಗ್ತೀನಿ ಹಾಗೇನೆ. ಸೊ ನೀವೇನು ಮಾಡಬೇಕಂದ್ರೆ ವೀಳ್ಯದೆಲೆ ನಿಮಗೆ ಎಷ್ಟು ಶಕ್ತಿ ಅನುಸಾರ, ನಿಮಗೆ ಇಷ್ಟೇ ವೀಳ್ಯದೆಲೆ ಅಂತ ಹೇಳಲ್ಲ, ಆದ್ರೆ ಆದಷ್ಟು ಹನ್ನೊಂದು ಇಪ್ಪತ್ತೊಂದು ಈ ರೀತಿಯಲ್ಲಿ ತಗೊಳ್ಳಿ, ಅಂದರೆ ಬೆಸ ಸಂಖ್ಯೆಯಲ್ಲಿ ತೊಗೊಂಡ್ರೆ ಒಳ್ಳೆಯದು. ಸೊ ನಾನು ಹಾರ ಇವತ್ತು ನಾನು ಕೂಡ ವೀಳ್ಯದೆಲೆನ ಬಟ್ ಎಣಿಸ್ತಿಲ್ಲ, ನಾನು ಎಷ್ಟು ಚೆನ್ನಾಗಿದೆಯೋ ಅಷ್ಟು ವೀಳ್ಯದೆಲೆಗೆ ನಾನು ಹಚ್ಕೋ ಹಚ್ಚಿದೆ. ಶ್ರೀರಾಮ್ ಜಯ ಶ್ರೀರಾಮ್ ಅಂತ ಬರೀರಿ ಅದ್ರ ಮೇಲೆ, ನಾ ಯಾಕಂದರೆ ಎಲೆ ಸಣ್ಣದು ಇರೋದ್ರಿಂದ ನಿಮಗಿಲ್ಲ ಶ್ರೀರಾಮ್ ಜಯರಾಮ್ ಜಯ ಜಯರಾಮ್ ಅಂತ ಕೇಸರಿಯಲ್ಲಿ ನೀವು ಕಡ್ಡಿಯಲ್ಲಿ ಏನಾದ್ರು ಬರಿತೀನಿ ಅಂದರೆ ಈ ಆಂಜನೇಯನಿಗೆ ಕೇಸರಿ ಹಚ್ತಾರೆ ಗೊತ್ತಾ, ಆಂಜನೇಯ ಸ್ವಾಮಿಗೆ ಮುಖಕ್ಕೆ ಇಲ್ಲಿಗೆ ಹಚ್ತಾರೆ, ಬಾಯಿಗೆ ಮಾತ್ರ. ಆ ಥರ ಕೇಸರಿ ಸಿಗುತ್ತೆ ಹೊರಗೆ, ಆದರೆ ಅದರಲ್ಲಿ ಹಚ್ಚಿರಿ, ಇಲ್ಲ ಶ್ರೀಗಂಧದಲ್ಲಿ ಮಾಡಿಕೊಂಡು ಕಡ್ಡಿಯಲ್ಲಿ ಹಚ್ತೀನಿ ಅಂದರೆ ಶ್ರೀರಾಮ್ ಜಯರಾಮ್ ಜಯ ಜಯರಾಮ್ ಇಷ್ಟು ಬರಿಬೋದು. ಅಷ್ಟು ಜಾಗ ಇಲ್ಲ ಆಗಲ್ಲ ಅನ್ನೋರು ಬರೀ ಶ್ರೀರಾಮ್ ಅಂತ ಬರಿಬೋದು. ಸೊ ನಾನು ಬರೀ ಶ್ರೀರಾಮ್ ಅಂತ ಬರೆದ್ಬಿಟ್ಟು ಅದನ್ನು ಸೂಜಿ ದಾರದಲ್ಲಿ ಅದನ್ನು ಎಲೆನ ಪೂರ್ತಿಯಾಗಿ ಪೋಣಿಸ್ಕೊಳ್ಳೋದು. ಫಸ್ಟು ಸ್ವಲ್ಪ ಬರೆದ್ಬಿಟ್ಟು ಆರಕ್ಕೆ ಇಡಿ. ನನಗೆ ಆರಕ್ಕೆ ಇಡೋಕೆ ಕೂಡ ಟೈಮ್ ಆಗಲಿಲ್ಲ, because ಅಲ್ಲಿ ದೇವಸ್ಥಾನ ಮಧ್ಯಾಹ್ನ ತನಕ ಅಷ್ಟೇ ಓಪನ್ ಇರೋದು. ಹಾಗಾಗಿ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಹೋಗಿ ಬರಬೇಕಿತ್ತು. ರಿಟರ್ನ್ ಮಧ್ಯಾಹ್ನ ನನ್ನ ಮಗ ಮತ್ತೆ ಸ್ಕೂಲಿಂದ ಬರ್ತಾನೆ, ಮತ್ತು ಮನೆಗೆ ಬಂದಮೇಲೆ ಕೆಲಸ ಇತ್ತು ಅಂದ್ಬಿಟ್ಟು ನಾನು ಹಾಗೆ ಮತ್ತೆ ಪೋಣಿಸ್ಕೊಂಡು ಹೋದೆ. ಬಟ್ ಏನೂ ಆಗಲಿಲ್ಲ, ಚೆನ್ನಾಗೇ ಇತ್ತು ಹಾರ. ಸೊ ಏನಂದರೆ ಒಂದು ಎಲೆ ಮೇಲೂ ಶ್ರೀರಾಮ್ ಶ್ರೀರಾಮ್ ಅಂತ ಎಲ್ಲ ಎಲೆ ಮೇಲೂ ಬರೆದಿಟ್ಕೊಳ್ಳೋದು, ಸ್ವಲ್ಪ ಆರಿಸ್ಕೊಳ್ಳಿ. ಅದಾದಮೇಲೆ ಸೂಜಿ ದಾರದಲ್ಲಿ ಅದನ್ನು ಪೋಣಿಸ್ಕೊಳ್ತಾ ಹೋಗಿ. ಸೊ ನಾನಿಲ್ಲಿ ವೀಡಿಯೋದಲ್ಲಿ ತೋರಿಸ್ತೀನಿ ಯಾವ ರೀತಿ ನಾನು ಪೋಣಿಸಿದ್ದೀನಿ, ಯಾವ ರೀತಿ ಬರ್ದಿದ್ದೀನಿ ಅಂತ. ನಾನು ಬಡ್ಸಲ್ಲಿ ಬರ್ದಿದ್ದೀನಿ, ಇಯರ್ ಬಡ್ಸ್ ಏನು ಬರುತ್ತೆ ಅದರಲ್ಲಿ ಬರ್ದಿ ಬರ್ದಿದ್ದೀನಿ. ಇಲ್ಲ ಕಡ್ಡಿಯಲ್ಲಿ ಬೇಕಾದ್ರೂ ಚೆನ್ನಾಗಿ ಬರೀತಾರೆ, ಬರಿಬೋದು. ನನ್ನ ಹತ್ರ ಕೇಸರಿ ಇರಲಿಲ್ಲ ಮತ್ತು ಗಂಧ ಇರಲಿಲ್ಲ. ಇವತ್ತು ಈ ಇದಕ್ಕಿದಾಗ ಸಡನ್ನಾಗಿ ನೆನ್ನೆ ಯಾಕೋ ಅನ್ನಿಸ್ತು ಹಾರ ತೊಗೊಂಡೋಗಿ ದೇವರಿಗೆ ಈ ಥರ ಮಾಡಿ ಕೊಡಬೇಕು ಅಂತೇಳಿ ಏನೋ ಒಂದು ಕೆಲಸ ನಾನು ಕೂಡ ಅಂದ್ಕೊಂಡಿದ್ದೆ. ಸೊ ಎಷ್ಟೋ ಮಟ್ಟಿಗೆ ಇದು ಆಗ್ತಾ ಬಂದಿದೆ, ಒಂದು ಲೆವೆಲಿಗೆ ಆಲ್ರೆಡಿ ಅದು ಆಗಿದೆ. ಸೊ ನಾನು ಅದಕ್ಕೋಸ್ಕರ ದೇವರಿಗೆ thanks ಹೇಳಿ ಆ ಹಾರನ ಅರ್ಪಿಸ್ಬಿಟ್ಟು ಬಂದಿದ್ದೀನಿ. ಎಲ್ಲ ಒಳ್ಳೇದಾಗಲಿ ಅಂತ ಕೇಳ್ಕೊಂಡು ಬಂದಿದ್ದೀನಿ. ನಾ ಏನೇ ಇಂಥದ್ದು ಅನ್ನೋದಕ್ಕಿಂತ ನನಗೆ ಅನ್ನಿಸ್ದಾಗೆ ನಿಮಗೆ ಆ ಟೈಮ್ನಲ್ಲಿ ಏನು ಪ್ರಾಬ್ಲಮ್ ಇದೆ ಅದನ್ನು ಕೇಳ್ಕೊಂಡು ನೀವು ಮಾಡೋದ್ರಿಂದ ಒಳ್ಳೇದಾಗೇ ಆಗುತ್ತೆ. ಯಾವುದೇ ವಿಷಯ ನಿಮ್ಗೆ ಏನಾದರೂ ಒಂದು ನಿಮಗೆ ಏನು ಆಫರ್ ಮಾಡೋಕ್ಕಾಗುತ್ತೋ ಅದನ್ನು ದೇವರಿಗೆ ಬೇಡ್ಕೊಳ್ಳಿ. ದೇವ್ರು ಇಂಥದ್ದೇ ಕೊಡಿ ಅಂಥದ್ದೇ ಕೊಡಿ ಅಂತ ಯಾವತ್ತೂ ಕೇಳೋದಿಲ್ಲ. ಬಟ್ ವೀಳ್ಯದೆಲೆ ಹಾರ ಆದಷ್ಟು ನಮ್ಮದು ಫೈನಾನ್ಷಿಯಲಿ ಕೆಲವರು ಅದಕ್ಕೋಸ್ಕರ ಮಾಡ್ತಾರೆ ಅಂತ ಕೂಡ ಕೇಳಿದ್ದೀನಿ. ಕ ತುಂಬ ಫೈನಾನ್ಷಿಯಲಿ ಕಷ್ಟ ಆಗಿದೆ ಅಥವಾ ಆರೋಗ್ಯ ಸಮಸ್ಯೆ ಇದೆ, ಈ ಥರ ಇದ್ದಾಗ ನಾವು ವೀಳ್ಯದೆಲೆ ಕೊಡಬೇಕು ಅಂತ ಹೇಳ್ತಾರೆ. ನಿಮಗೆ ನಿಮ್ಮ ಲೈಫ್ನಲ್ಲಿ ಆ ಅಟ್ ಪ್ರೆಸೆಂಟ್ ಅಂದರೆ ಇವಾಗ ಮಾಡ್ತಾ ಇರೋ ಟೈಮ್ನಲ್ಲಿ ನಿಮಗೇನು ಬೇಕಾಗಿದೆ ಮೇಲೆಗೆ ಅದ್ರ ಒಂದು ವಿಷಯ ಇಟ್ಕೊಂಡು ಅದಕ್ಕೋಸ್ಕರನೇ ಕೇಳಿಕೊಂಡು ಹಾರನ ತಂದು ನಾನು ನಿಮಗೆ ಅರ್ಪಿಸ್ತೀನಿ. ಸೊ ಅಷ್ಟರೊಳಗೆ ನನಗಿಂಥ ಕೆಲಸ ಆಗಲಿ ಅಂತನಾದ್ರು ಕೇಳ್ಕೊಳ್ಳಿ. ಇಲ್ಲ ಹಾರ ತೊಗೊಂಡೋಗ್ಬಿಟ್ಟು ಹಾಕ್ಬಿಟ್ಟು ಅದಾದ್ಮೇಲಾದರೂ ನನಗಿಂಥ ಕೆಲಸ ಆಗಬೇಕು ತಂದೆ, ನಾನು ಈ ಥರ ತಂದು ಕೊಟ್ಟಿದ್ದೀನಿ, ನನಗೆ ಈ ಥರದ ಕೆಲಸ ಒಂದು ಮಾಡಿಕೊಡಿ ಅಂತ ನೀವು ದೇವ್ರ ಹತ್ರ ಬೇಡ್ಕೊಳ್ಬೇಕು. ಸೊ ಆದಷ್ಟು ನಿಮಗೆ ನಂಬಿಕೆ ಇಲ್ಲ ಅನ್ಸಿದ್ರು ಅಥವಾ ಆದಮೇಲೆ ಕೊಡ್ತೀವಿ ಅನ್ನೋ ಅಂಥವ್ರು ನಿಮಗೆ ಇಂಥದ್ದು ಕೆಲಸ ಆಗಬೇಕು, ಅದಾದಮೇಲೆ ನಾನು ಬಂದುಬಿಟ್ಟು ನಿಮಗೆ ವೀಳ್ಯದೆಲೆ ಹಾರ ಅರ್ಪಿಸ್ತೀನಿ ಅಂತ ಕೂಡ ನೀವು ಕೇಳ್ಕೊಳ್ಬೋದು. ನಾನು ಮುಂಚೆ ಏನು ಕೇಳ್ಕೊಂಡಿರಲಿಲ್ಲ, ಇವತ್ತು ಸಡನ್ನಾಗಿ ಅನ್ನಿಸ್ತು. ನಿನ್ನೆ ಸಿಟಿಗೆ ಹೋದಾಗ ಅನ್ನಿಸ್ತು ಎಲೆ ತೊಗೊಂಡು ಹೋಗ್ಬಿಡೋಣ, ಹಾರ ಕೊಡಬೇಕಂತ. ಹೋದ ವಾರನೂ ಅಂದ್ಕೊಂಡಿದ್ದೆ, ಯಾಕೋ ಅನ್ನಿಸ್ತಿತ್ತು ಅಂದ್ಕೊಂಡೆ, ಆಗಿರಲಿಲ್ಲ. ಸೊ ಇವತ್ತು ತೊಗೊಂಡು ಕೊಟ್ಟು ಬಂದೆ. ಬಟ್ ನನ್ನ ಲೈಫಲ್ಲಿ ಏನಂದ್ರೆ ಕೆಲವೊಂದು ವಿಷಯದಲ್ಲಿ ನಾನು ಮುಂಚೆ ಬೇಡ್ಕೊಂಡಿರ್ತೇನೆ, ಬಟ್ ಕೆಲವೊಂದನ್ನ ನಾನು ಮಾಡ ಅದಾಗದೇ ಏನು ಎಕ್ಸ್ಪೆಕ್ಟ್ ಮಾಡದೆ ಮಾಡುವಂಥ ಪೂಜೆ ಕೆಲವೊಂದ್ರಲ್ಲಿ ನನಗೆ ಫಲ ಕೊಡುತ್ತೆ ಅಂತ ನನಗೆ ಅನಿಸ್ತಾ ಇರುತ್ತೆ. ಸೊ ಇಂಥದ್ದು ಇವಾಗ ಕೆಲವರು ಹೇಳ್ತಾರೆ ಇಂಥದ್ದು ಕೊಟ್ಟರೆ ಇಂಥದ್ದೇ ಬರುತ್ತೆ, ಇಂಥದ್ದು ಕೊಟ್ಟರೆ ಇಂಥದ್ದೇ ಬರುತ್ತೆ ಅಂತ. ಆ ಥರ ಅಂತ ಅಲ್ಲ, ಇದೆ ಕೆಲವೊಂದು ಇದ್ದಾವೆ. ಯಾಕಂದರೆ ಕೆಲವೊಂದಕ್ಕೆ ಕೆಲವೊಂದು ಥರದ್ದು ಕೊಟ್ಟರೆ ಮಾತ್ರ, ಮೀನ್ಸ್ ದಾನವಾಗಿ ಕೊಟ್ಟರೆ ಆ ಥರದ್ದು ಮಾತ್ರ ಫಲ ಈಗೀಗಿರುತ್ತೆ ಅಂತ, ಅದು ನಿಜಾನೇ. ಜೊತೆಯಲ್ಲಿ ಕೆಲವೊಂದು ವಿಷಯಕ್ಕೆ ನಾವು ದೇವರಿಗೆ ಮಾಡೋ ಕೆಲವೊಂದು ಪೂಜೆಗಳಾಗಲಿ ಈ ಥರದ್ದೆಲ್ಲ ಆಗಲಿ, ನೀವು ಏನು ಇಂಥದ್ದೇ ಕೊಟ್ಟರೆ ನಮ್ಮ ಶಕ್ತಿ ಹೇಗಿರುತ್ತೆ ಅದ್ರ ಪ್ರಕಾರ ಕೊಟ್ಟರು ಕೂಡ ದೇವ್ರು ನಿಮಗೆ ಒಳ್ಳೇದೇ ಮಾಡುತ್ತೆ ಅಂತ ನನ್ನ ಒಂದು ಒಪಿನಿಯನ್, ಪರ್ಸ್ನಲ್ ಒಪಿನಿಯನ್. ಯಾಕಂದರೆ ತುಂಬ ನನಗೆ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ಈ ವಿಷಯದಲ್ಲೆಲ್ಲ ದೇವ್ರ ವಿಷಯದಲ್ಲಿ ನಾನು ತುಂಬ ನಂಬಿದ್ದೀನಿ. ಜೊತೆಲಿ ಅದ್ರ ಚೆನ್ನಾಗಿ ಅದ್ರ ಥರನೇ ಆಗ್ತಾ ಇದೆ, ಅಂದ್ಕೊಂಡಿದ್ದ ಥರನೇ ಆಗ್ತಾ ಇದೆ, ದೇವ್ರು ಎಲ್ಲ ಒಳ್ಳೇದೇ ಕೊಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಈ ಹಾರ ಕೂಡ ಕೊಟ್ಟು ಎಲ್ಲ ಒಳ್ಳೇದಾಗಲಿ ಅಂತ ಕೇಳಿಕೊಂಡು ಬಂದೆ. ಅದ್ರ ಮೇಲೆ ಶ್ರೀರಾಮ್ ಅಂತ ಬರೆದ್ಬಿಟ್ಟು ತೊಗೊಂಡೋಗಿ ಕೊಟ್ಟು ಬಂದಿದ್ದೀನಿ. ಸೊ ನೀವು ಕೂಡ ಫೈನಾನ್ಷಿಯಲ್ ಏನಾದ್ರು ಪ್ರಾಬ್ಲಮ್ ಇದೆ ಅಂದರೆ, ಇವಾಗ ನಮಗೆ ಏನಾದರೂ ದುಡ್ಡು ಬರೋದಿದೆ ಬರ್ತಾ ಇಲ್ಲ, ಅಥವಾ ಕೆಲ್ಸಕ್ಕೆ ಹೋಗಬೇಕು ಕೆಲಸ ಸಿಗ್ತಾ ಇಲ್ಲ, ಇಲ್ಲ ಕೆಲಸದಲ್ಲಿ ಸಂಬಳ ಜಾಸ್ತಿ ಆಗಬೇಕು, ದುಡ್ಡು ಯಾವುದು ನಮ್ಮ ಕೈಗೆ ಏನು ದುಡ್ಡೇ ಹತ್ತುತ್ತಾ ಇಲ್ಲ, ದುಡ್ಡು ಬರ್ತಾ ಇಲ್ಲ, ನಮಗೆ ದುಡ್ಡು ಬೇಕು. ಬಟ್ ಏನಂತ ಹೇಳ್ತೀನಿ ಅಂದರೆ, ದುಡ್ಡು ಬೇಕು ಅಂತ ಬರೀ ದುಡ್ಡು ಬೇಕು ಅಂದರೆ ಬರೋದಿಲ್ಲ, ಅದ್ರ ತಕ್ಕನಂಗೆ ನಾವು ಎಫರ್ಟ್ ಹಾಕ್ಬೇಕು. ಈಗ ಜಾಬಿಗೆ ಹೋಗ್ತಿರ್ತೀರಾ, ಅದರಲ್ಲಿ ನಿಮಗೆ ಸ್ಯಾಲ್ರಿ ಇನ್ಕ್ರಿಮೆಂಟ್ ಬೇಕು, ಅದರಲ್ಲಿ ಅಲ್ಲಿ ನಿಮ್ಮ ಜಾಬಲ್ಲಿ ನೀವು ಎಷ್ಟು ಚೆನ್ನಾಗಿ ನಿಮ್ಮ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಿರ್ತೀರಾ ಅದ್ರ ಮೇಲೆ ನಿಮಗೆ ಇನ್ಕ್ರಿಮೆಂಟ್ ಕೊಟ್ಟೆ ಕೊಡ್ತಾರೆ. ಸೊ ಆ ಥರ ಜೊತೆಲಿ ನೀವು ಏನಾದ್ರು ಕೆಲಸ ಮಾಡ್ತಿದ್ರೆ ನಿಮಗೆ ದುಡ್ಡು ಸಿಕ್ಕೇ ಸಿಗುತ್ತೆ, ಸ್ವಲ್ಪ ಚೆನ್ನಾಗಿ ಸಿಗುತ್ತೆ. ಅಥವಾ ಕೆಲಸ ಹುಡುಕ್ತಾ ಇದ್ದೀರಾ, ಕೆಲಸ ಸಿಗುತ್ತೆ. ಬಟ್ ಏನು ಮಾಡದೆ ನಾವು ಮನೇಲಿ ಕೂತಿರ್ತೀವಿ, ದುಡ್ಡು ಬರಬೇಕು ಅಂದರೆ ಯಾರಿಗೂ ಕೂಡ ಬರಲ್ಲ, ದೇವರು ಕೂಡ ಕೊಡೋದಿಲ್ಲ. ಸೊ ಅದಕ್ಕೋಸ್ಕರ ಹೇಳಿದ್ದು, ನಿಮ್ಮ ಎಫರ್ಟ್ ಎಷ್ಟಿರುತ್ತೋ ಅಷ್ಟು ಹಾಕಿ ಅದ್ರ ಮೇಲೆ ದೇವ್ರಿಗೆ ಬೇಡ್ಕೊಳ್ಳಿ. ನನಗಿಂಥದ್ದು ಮಾಡ್ತಾ ಇದ್ದೀನಿ, ನನಗೆ ಈ ಥರದ್ದು ಬೇಕು ಅಂತ ಕೇಳಿಕೊಂಡು ನಾನು ಒಂದು ಮಂಗಳವಾರ ದಿವಸ, ಅದರಲ್ಲೂ ತುಂಬ ಶನಿವಾರದ ಜೊತೆಗೆ ಮಂಗಳವಾರ ತುಂಬ ಶ್ರೇಷ್ಠ. ಆಂಜನೇಯ ಸ್ವಾಮಿ ನೀವೇನೇ ಒಂದು ಹರಕೆ ಕೊಟ್ಟು ಕಟ್ಕೊಳ್ಳೋದಿದ್ರು, ನೀವು ಏನೇ ಮಾಡೋದಿದ್ರು ಮಂಗಳವಾರ ಮಾಡೋದ್ರಿಂದ ನನಗೆ ನನಗೆ ಗೊತ್ತಿರೋ ಮಂಗಳವಾರದ ರಿಸಲ್ಟ್ ನಂಗೆ ತುಂಬ ಚೆನ್ನಾಗಿ ಸಿಕ್ಕಿದೆ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಮಂಗಳವಾರ ಏನಾದರೂ ಒಂದು ಸಂಕಲ್ಪ ಮಾಡಿಕೊಂಡು ನೀವು ಅದನ್ನು ಅಂದ್ಕೊಳ್ಳಿ, ಈ ಥರ ಮಾಡಿದ್ಮೇಲೆ ನಾನು ಇಷ್ಟು ವಾರದೊಳಗಡೆ ಆಗಲಿ ನಾನು ಅವಾಗ ಬರ್ತೀನಿ, ಹಿಂಗೆ ಹಾರ ತೊಗೊಂಡು ಬರ್ತೀನಿ ಅಂತ ಕೇಳಿಕೊಂಡು ನೀವು ಮಾಡಿ. ನಿಜವಾಗ್ಲೂ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಇದು ನಿಜ ಆಗೇ ಆಗುತ್ತೆ. ಸೊ ಟ್ರೈ ಮಾಡಿ ನೋಡಿ. ನಾನಿಲ್ಲಿ ದೇವಸ್ಥಾನಕ್ಕೆ ಹಾಕಿರೋದು ಫೋಟೋಸ್ ಕೂಡ ಹೀಗೆ ಶೇರ್ ಮಾಡ್ತಾ ಇರ್ತೀನಿ. ಸೊ ಆ ದೇವಸ್ಥಾನ ನಾನು ಇವಾಗ ಹಾಕಿರೋದು ದೇವರು ಬಂದ್ಬಿಟ್ಟು ಆಂಜನೇಯ ಸ್ವಾಮಿ, ಮೇಗಳಹಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ. ತುಂಬ ಅಂದರೆ ತುಂಬ ಪವರ್ ಇದೆ ನಿಜವಾಗ್ಲೂ. ಕೆಲವೊಂದು ಆ ವಿಷಯಗಳು ಅಲ್ಲಿ ಜನಗಳು ಹೇಳಿರೋದೆಲ್ಲ ಕೇಳಿದ್ರೆ ನಮಗೆ ಒಂಥರ ಈಗೂ ಆಗುತ್ತಾ ಅನ್ಸುತ್ತೆ ಅಂತಂದರೆ ಅಷ್ಟು ಚೆನ್ನಾಗಿ ಮಿರಾಕಲ್ ನಡೆದಿದೆ ಅಲ್ಲೆಲ್ಲ. ಜೊತೆಲಿ ಆ ವಾತಾವರಣ ಎಷ್ಟು ಚೆನ್ನಾಗಿದೆ ಅಂದರೆ ದೇವಸ್ಥಾನ ಸುತ್ತ ಅಷ್ಟು ಚೆನ್ನಾಗಿದೆ, ಸುತ್ತಲೂ ತೋಟ ಇದೆ, ಮಧ್ಯದಲ್ಲಿ ದೇವಸ್ಥಾನ ಇದೆ. ಆ ದೇವಸ್ಥಾನದಲ್ಲಿ ಕುತ್ಕೊಂಡ್ರೆ ಎದ್ದು ಬರೋಕ್ಕೂ ಮನಸ್ಸಾಗೋದಿಲ್ಲ, ಸ್ವಲ್ಪ ಹೊತ್ತು ಕೂತ್ಕೊಂಡು ಅಲ್ಲೇ ಧ್ಯಾನ ಮಾಡ್ತಾರೋಣ ಅನ್ಸುತ್ತೆ. ನಿಜವಾಗ್ಲೂ ಧ್ಯಾನ ಮಾಡೋಕ್ಕೆ ಕೂಡ ತುಂಬ ಚೆನ್ನಾಗಿದೆ. ಯಾರು ಬಂದು ನಿಮಗೆ ಡಿಸ್ಟರ್ಬ್ ಮಾಡಲ್ಲ. ನೀವು ಕುತ್ಕೊಂಡು ಎಷ್ಟೋ ತನಕ ಬೇಡ್ಕೊಂಡ್ರು ಯಾರು ಬಂದು ಎಬ್ಬಿಸಲ್ಲ. ಆರಾಮಾಗಿ ಕುತ್ಕೊಂಡು ಸಮಾಧಾನವಾಗಿ ಬೇಡ್ಕೊಳ್ಬೋದು. ತುಂಬ ಅಂದರೆ ತುಂಬ ಪವರ್ ಇದೆ ದೇವಸ್ಥಾನದಲ್ಲಿ. ಸೊ ಆ ದೇವಸ್ಥಾನದ ಬಗ್ಗೆ ಒಂದು ದಿವಸ ನಿಮಗೆ ವಿಡಿಯೋ ಮಾಡಿ ನಾನು ಹೇಗಿದೆ, ಎಲ್ಲಿದೆ, ರೂಟ್ ಕೂಡ ತೋರಿಸಿ ನನ್ನ ಜೊತೆಯಲ್ಲಿ ನಿಮಗೆ ಅಲ್ಲಿನ ಜನಗಳದ್ದು ಎಕ್ಸ್ಪೀರಿಯನ್ಸ್ ಏನೇನಿದೆ ಆ ದೇವಸ್ಥಾನದ ಬಗ್ಗೆ ಎಲ್ಲದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಬೇಕು ಅಂದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಈ ಒಂದು ಹಾರದ್ದು ನೀವು ಟ್ರೈ ಮಾಡಿ ನೋಡಿ. ಈ ಒಂದು ಮೆಥಡ್ನ ನಿಮಗೆ ಯಾವುದಾದ್ರೂ ಏನಾದ್ರು ವಿಷಯಕ್ಕೆ ನೀವು ಬೇಡ್ಕೊಂಡು ಮಾಡೋದಾದರೆ ಇದೊಂದು ಮಾಡಿ ನೋಡಿ, ನಿಜವಾಗ್ಲೂ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತ ನನಗೆ ಅನಿಸುತ್ತೆ. ಸೊ ಇನ್ನೂ ವಿಷಯಗಳಿದೆ ಕೆಲವೊಂದು ಆಂಜನೇಯ ಸ್ವಾಮಿಗೆ ರಿಲೇಟೆಡ್. ಯಾಕಂದರೆ ಇತ್ತೀಚೆಗೆ ನನಗೆ ತುಂಬ ಕನೆಕ್ಟ್ ಆಗಿರೋದು ಆಂಜನೇಯ ಸ್ವಾಮಿ ಜೊತೆ, ಏನಂತ ಗೊತ್ತಿಲ್ಲ. ಸಡನ್ನಾಗಿ ಈಗ ನಾನು ಹೇಳಿದ್ನಲ್ಲ, ಈಗ ದೇವಸ್ಥಾನ ತೋರಿಸಿದ್ನಲ್ಲ, ಆ ದೇವಸ್ಥಾನಕ್ಕೆ ನಾನು ಸೊಂಟ ನೋವು ಕಮ್ಮಿ ಆಗಲಿ ಅಂತ ಹೋಗೋಕೆ ಸ್ಟಾರ್ಟ್ ಮಾಡಿದ್ದು. ಆವಾಗಿಂದ ತುಂಬ ನಂಬ್ತಾ ಇದ್ದೀನಿ. ತುಂಬ ಮಿರಾಕಲ್ ನಡೀತಾ ಇದೆ. ತುಂಬ ವಿಷಯಗಳಲ್ಲಿ ನಾನು ಆಂಜನೇಯ ಸ್ವಾಮಿ ಬಗ್ಗೆ ಕೆಲವೊಂದು ವಿಷಯಗಳು ತಿಳ್ಕೊಂಡಿದ್ದೀನಿ. ಅದ್ರ ಫಾಲೋ ಮಾಡಿದ್ಮೇಲೆ ತುಂಬ ಚೇಂಜಸ್ ಕೂಡ ಆಗಿದೆ. ಸೊ ಆ ವಿಷಯಗಳನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಿ. ಒಂದೊಂದೇ ವೀಡಿಯೋಸ್ನ ಇನ್ಮೇಲೆ ಅಪ್ಲೋಡ್ ಮಾಡ್ತೀನಿ. ಸೊ ಈ ಒಂದು ವಿಷಯನ ನೆನಪಲ್ಲಿ ಇಟ್ಕೊಂಡು ಇವತ್ತೇ ನೀವು ಕೇಳಿಕೊಂಡು ಮಾಡಿ ನೋಡಿ, ನಿಜವಾಗ್ಲೂ ಒಳ್ಳೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಅದಾದಮೇಲೆ ನನಗೆ ಕಮೆಂಟಲ್ಲಿ ತಿಳಿಸಿ ಹೇಗಾಯಿತು ಅಂತ ಹೇಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದು, ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.